ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Satish Madri. ಮತ್ತೆ ಬಂದೇನೆ ಒಂದು ಸುಂದರವಾದಂಥ ವಿಡಿಯೋವನ್ನು ತೆಗೆದುಕೊಂಡು ನಿಮಗೆ Ongole ಜಾತಿಯ ಒಂದು ಹಾಲು ಹೋರಿಗಳನ್ನು ತೋರಿಸಲು ಬಂದಿದ್ದೇನೆ ಫ್ರೆಂಡ್ಸ್. ಒಳ್ಳೆಯ ಹೋರಿಗಳಿದೆ, ನಿಮ್ಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ, ನೀವು ಮಾತಾಡಿ ಬೇಕಾದರೆ ತೆಗೆದುಕೊಳ್ಳಿ ಫ್ರೆಂಡ್ಸ್. ನಾನೀಗ ತೋರಿಸ್ತೀನಿ, ಬನ್ನಿ ಸಂತೆಯಲ್ಲಿ ಹೋಗೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮಾಡ್ತಿರೋ ವಿಡಿಯೋಗಳು ಯಾವ ರೀತಿ ಅನ್ನಿಸ್ತಾ ಇದೆ ಅಂತೇಳಿ ದಯವಿಟ್ಟು ಸ್ವಲ್ಪ ಫೀಡ್ಬ್ಯಾಕ್ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ತಪ್ಪುಗಳಾದರೆ ಕಮೆಂಟ್ ಮಾಡಿ ತಿಳಿಸಿ. ಒಳ್ಳೆಯ ರೀತಿಯಾಗಿ ವಿಡಿಯೋ ಬಂದಿದೆ ಅಂತೇಳಿ ಅಂದರೆ ಕಮೆಂಟ್ ಮಾಡಿ, ಸ್ವಲ್ಪ ನನಗೆ ಎನ್ಕರೇಜ್ಮೆಂಟ್ ಮಾಡಿ. ದಯವಿಟ್ಟು ನಾನು ಮಾಡಿರುವಂಥ ವಿಡಿಯೋಗಳು ಯಾವ ರೀತಿ ಬರ್ತಾ ಇದೆ ಅಂತೇಳಿ ನನಗೆ ಸ್ವಲ್ಪ ತಿಳಿಸಿ ದಯವಿಟ್ಟು. ಇದು ನನ್ನೊಂದು ರಿಕ್ವೆಸ್ಟ್ ಫ್ರೆಂಡ್ಸ್ ಎಲ್ಲರಿಗೂ ನಿಮಗೆ. ಯಾಕಂದರೆ ನಾನು ಮಾಡ್ತಾ ಇರುವಂಥ ವಿಡಿಯೋಗಳು ಯಾವ ರೀತಿ ಎಲ್ಲಿವರೆಗೆ ಹೋಗ್ತಾ ಇದೆ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ದಯವಿಟ್ಟು ನೀವು ಈ ರೀತಿ ಮಾಡಿ ಪ್ರೋತ್ಸಾಹಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಫ್ರೆಂಡ್ಸ್.
నంది మళ్ళా మళ్ళా అన్ని దాంట్లో తీసేసాం.
నేను కూడా తీస్తా.
ఏ చాలు.
Satish Madri అని అన్న, మీ పేరు?
తిరుపతి.
తిరుపతి. ಯಾವ ఊరు అన్న కోడలు? ಯಾವ ఊరు కోడలు?
లింగాపల్లి.
లింగాయపల్లి. ఏం రేట్ చెప్పినావు అన్న?
అరవై.
అరవై. మీ మొబైల్ నెంబర్ గుర్తున్నదా లేదా? ನೋಡಿ ಫ್ರೆಂಡ್ಸ್, ಇಲ್ಲಿ ಕೋಸಿಗೆಯಲ್ಲಿ ಈ ರೀತಿಯಾಗಿ ತುಂಬ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರು ಬೇಕಾದರೆ ಬಂದು ಇಲ್ಲಿ ಈ ರೀತಿಯಾದಂಥ ಹೋರಿಗಳನ್ನು ನೀವು ಕಟ್ಟಬೇಕಂತೇಳಿ ನಿಮ್ಗೆ ಆಸೆ ಇದ್ದರೆ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಎರಡು ಹಾಲು ಹೋರಿಗಳಿದೆ ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. అన్న మీ పేరు?
నరసింహలే.
నరసింహులు. ಯಾವ ఊరు కొడలు?
లింగాపల్లి.
కీಳపల్లి. ఏం రేట్ చెప్పినావు అన్న?
యాభై ఎనిమిది చెప్పాను.
యాభై ఎనిమిదా? మీ మొబైల్ నెంబర్ చెప్పనా?
Nine zero zero one zero one six double seven six
Nine zero one zero one six double seven six zero six nine.
six nine
ఈ పాలకూడలా?
పాల
పాల పండ్లు ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ಕ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ರೀತಿಯಾದ ತುಂಬ ಹೋರಿಗಳಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಕ್ಕ ಚಿಕ್ಕ ಹೋರಿಗಳಿದೆ ನೋಡಿ. ಯಾರ್ಯಾರು ಬೇಕಾದರೆ ఒక వీడియో. అన్న మీ పేరు?
నా పేరు రామచంద్ర నాయక్.
రామచంద్ర నాయక్. ಯಾವ ఊరన్నా?
జిన్నారం. జిన్నారం తాండా.
జిన్నారమ్మ. ఎంత తీసుకున్నా కొడలు?
అరవై ఐదు.
అరవై ఐదు. కా పాల పాల పండ్లు కదా అవి?
పాల పండ్లే.
ఏం షెడ్కి యూజ్ చేస్తారన్న ఈ కొడలని?
ఇవి బేరం అంతా తీసుకున్నాము.
ಹಾಂ, వ్యాపారం అంతా తీసుకున్నారు.
బేరం బేరం.
ఇప్పుడు ఇంటికన్నా ఇవి?
ఇంటికే ఇంటికే.
మీరు రైతులా?
రైతులం.
ఏమేం పనికి వస్తాయి నీ కోడలు?
ఇవి గుంటకారు, గొర్రు, నాగలి అన్ని పని చేస్తాయి చేస్తాయి.
ఇంకా అన్ని పని బాగా చేస్తాయి ఇవి. ఈ యా జాతి కోడలు అంటారు వీటికి?
Ongole జాతి.
Ongole ಜಾತಿಗಳು. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದರೆ ಈ ರೀತಿಯ ಹೋರಿಗಳು ಸಿಗುತ್ತೆ ನೋಡಿ ಫ್ರೆಂಡ್ಸ್. ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ ರೈತರು. ಬನ್ನಿ, ಈ ಕೋಸಿಗೆ ಒಂದು ದನಗಳ ಸಂತೆಗೆ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ಸುಂದರವಾದಂಥ ಒಂದು ಹಾಲು ಹೋರಿಗಳನ್ನು ನೀವು ನೋಡಿದ್ರೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ನೀವು ತೆಗೆದುಕೊಳ್ಬೋದು ಫ್ರೆಂಡ್ಸ್. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ಸುಂದರವಾದಂಥ ವಿಡಿಯೋದಲ್ಲಿ. Until then, tata, bye bye, take care friends.